ಆ್ಯಸಿಡಿಟಿ ಸಮಸ್ಯೆ ಇಲ್ಲ ಅಥವಾ ಬೇರೆ ಯಾವುದೇ ಸಮಸ್ಯೆ ಇಲ್ಲ, ಆದರೂ ನನಗೆ ಮೈಗ್ರೇನ್ ಬರ್ತಾ ಇದೆ ಅಂತಾರೆ. ಅನ್ ಅಂಥ ಹೆಂಗಸರಲ್ಲಿ, ಸ್ಪೆಷಲಿ ಹೆಂಗಸರಲ್ಲಿ ಹಾರ್ಮೋನ್ ರಿಲೇಟೆಡ್ ಆಗಿ ಕೂಡ ಮೈಗ್ರೇನ್ ಬರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚೈತ್ರ ಪಂಡಿತ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್ ಹಾಗೂ ನ್ಯಾಚುರಲ್ ಮೆಡಿಸಿನ್ಸ್ ವೈದ್ಯ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೈಗ್ರೇನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ತಾ ಹೋಗೋಣ. ನೋಡಿ, ನಮ್ಮ ಜನಜೀವನದಲ್ಲಿ ದಿನನಿತ್ಯ ಕಾಡುವಂತಹ ಒಂದು ಸಮಸ್ಯೆ, ಅದರಲ್ಲೂ ಈಗ ಒಂದು ಹತ್ತು ಜನರಿಗೆ ಹತ್ತು ಜನರಲ್ಲಿ ಎಂಟು ಜನರಿಗೆ ಕಾಡುವಂಥ ಸಮಸ್ಯೆ ಅಂತಂದರೆ ಅದು ಮೈಗ್ರೇನ್ ಅಥವಾ ಅರ್ಧ ತಲೆನೋವು ಅಂತ ಹೇಳ್ತೀವಿ. ಇದು ತುಂಬ ಅತಿಯಾಗಿ ಕಾಡುವಂತಹ, ಅದರಲ್ಲೂ ಥ್ರಾಬಿಂಗ್ ಪೇಯ್ನ್ ಅಂತ ಹೇಳ್ತೀವಿ. ಅಂತಂದರೆ ಯಾರೋ ಸುತ್ತಿಗೆಯಿಂದ ತಗೊಂಡು ಹೊಡೆದ ಹಾಗೆ ಇರುತ್ತೆ. ಈಗ ನೀವು ಎಷ್ಟೋ ಜನ ಹೇಳಿರೋದನ್ನು ಕೇಳಬಹುದು, ಅಯ್ಯೋ ತಲೆ ಯಾರೋ ಸುತ್ತಿಗೆಯಿಂದ ಜಪ್ತಾ ಇದ್ದಾರೇನೋ ಅಂತ ಹೇ ಅನ್ನೋ ಅಷ್ಟು ತಲೆನೋವು ಬರ್ತಾ ಇದೆ ನನಗೆ, ಅಥವಾ ಒಂದು ಬಟ್ಟೆಯನ್ನು ಗಟ್ಟಿಯಾಗಿ ಕಟ್ಕೊಂಡ್ಬಿಡ್ಬೇಕು ಅಥವಾ ಗೋಡೆಗೆ ಹೋಗಿ ತಲೆಯನ್ನು ಬಡ್ಕೊಂಡು ಬಿಡಬೇಕು ಅನ್ನೋ ಅಷ್ಟು ಜೋರಾಗಿ ತಲೆನೋಯ್ತಾ ಇದೆ ನನಗೆ. ಅಂದರೆ ಅಷ್ಟು ಸಿವಿಯರಿಟಿಯಲ್ಲಿ ಈ ಒಂದು ಮೈಗ್ರೇನ್ ಅಟ್ಯಾಕ್ಸ್ ಅಥವಾ ತಲೆನೋವಿನ ಅರ್ಧ ತಲೆನೋವಿನ ಸಮಸ್ಯೆ ಬಹಳಷ್ಟು ಜನರಲ್ಲಿ ಉತ್ಪತ್ತಿಯಾಗತ್ತೆ. ಮತ್ತು ಇದಕ್ಕೆ ಈಗ ಕಾರಣಗಳನ್ನು ನಾವು ನೋಡ್ತಾ ಹೋಗೋದಾದರೆ, ನಾನು ಈ ಒಂದು ಮೈಗ್ರೇನನ್ನು ಮೂರು ವಿಧವಾಗಿ ವಿಂಗಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು ಹಾರ್ಮೋನಲ್ ರಿಲೇಟೆಡ್ ಮೈಗ್ರೇನ್ ಅಂತ ಹೇಳಿಬಿಟ್ಟು, ಇನ್ನೊಂದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯಿಂದ ಉತ್ಪತ್ತಿಯಾಗುವಂತಹ ಮೈಗ್ರೇನ್ ಅಂತ ಹೇಳಿಬಿಟ್ಟು, ಮೂರನೇದಾಗಿ ನ್ಯೂರಲಾಜಿಕಲ್ ರೂಟ್ ಕಾಸಿಂದ ಆಗುವಂತಹ ಮೈಗ್ರೇನ್ ಅಂತ ಹೇಳಿ. ಇಲ್ಲಿಯವರೆಗೂ ಮೈಗ್ರೇನ್ ಅಂತಂದರೆ ನ್ಯೂರಲಾಜಿಕಲ್ ಡಿಸಾರ್ಡರ್ ಅಂತಾನೆ, ಇದೊಂದು ನರಗಳ ಸಮಸ್ಯೆ ಅಂತಾನೆ ಎಲ್ಲರೂ ಹೇಳ್ತಾ ಇದ್ರು. ಆದರೆ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಇದೊಂದು ನ್ಯೂರಲಾಜಿಕಲ್ ಡಿಸೀಸ್ ಅಲ್ಲ, ಇದಕ್ಕೆ ಬೇರೆ ಬೇರೆ ಕಾರಣಗಳು ಇವೆ ಅನ್ನೋದು ಕೂಡ ಈ ಸಂಶೋಧನೆಗಳಿಂದ ಪ್ರಚುರಕ್ಕೆ ಬರ್ತಾ ಇದೆ. ಹಾಗಾಗಿ ಇದೇನೇನು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ಈಗ ಫಿಸಿಯೋಲಾಜಿಕಲ್ ಕಾಸಸ್ ಅಥವಾ ಡೈಜೆಸ್ಟಿವ್ ಕಾಸಸ್ಸನ್ನು ನೋಡ್ತಾ ಹೋದರೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ಏರುಪೇರು ಅಥವಾ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ಒಂದು ಕಾರಣದಿಂದಾಗಿ ಈ ಮೈಗ್ರೇನ್ ಅನ್ನುವಂಥದ್ದು ಉತ್ಪತ್ತಿ ಆಗತ್ತೆ. ಏನಪ್ಪ ಅದು ಅಂತ ಕೇಳಿದ್ರೆ ಅಸಿಡಿಟಿ, ಅಥವಾ ಕಾಮನ್ ಆಗಿ ನೀವೆಲ್ಲ ಹೇಳೋ ಗ್ಯಾಸ್ಟ್ರಿಕ್ ಆಗಿದೆ ನನಗೆ, ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ ಜನ. ಸೊ ಈ ಒಂದು ಅಸಿಡಿಟಿ ಅಥವಾ ಹೈಪರ್ ಅಸಿಡಿಟಿ ಅಂತ ನಾವೇನು ಹೇಳ್ತೀವಿ, ಅದು ಮೈಗ್ರೇನ್ಗೆ ಡೈರೆಕ್ಟ್ ಕನೆಕ್ಷನ್ ಅನ್ನ ಇಟ್ಕೊಂಡಿರೋವಂಥದ್ದು. ಈಗ ಎಷ್ಟೊಂದು ಜನ ನನಗೆ ತುಂಬ ಮೈಗ್ರೇನ್ ಅಟ್ಯಾಕ್ ಆಗಿದೆ ಅಂತ ಹೇಳುವಾಗ ನಾವು ಅವರ ಹಿಂದಿನ ಒಂದು ಹಿಸ್ಟ್ರಿಯನ್ನು ತಗೊಂಡ್ರೆ, ಅಂದರೆ ಮುಂಚಿನ ದಿನನೋ ಅಥವಾ ಅವತ್ತು ಸಂಜೆಗೋ ರಾತ್ರಿಗೋ ಆಗಿದೆ ಅಂತಂದರೆ ಬೆಳಗ್ಗೆ ಏನು ಸೇವಿಸಿದ್ರಿ ಅಥವಾ ಬೆಳಗ್ಗೆ ಹೇಗಿತ್ತು ನಿಮ್ಮ ಕಂಡೀಷನ್ನು ಅಂತೆಲ್ಲ ಕೇಳಿದಾಗ ನನಗೆ ಆಸಿಡಿಟಿ ಸಮಸ್ಯೆ ಆಗಿತ್ತು ಅಂತ ಹೇಳಿ ಹೇಳ್ತಾರೆ. ಅಥವಾ ನನಗೆ ಮೈಗ್ರೇನ್ ಇದೆ ಮೇಡಮ್ ಅಂತ ಹೇಳ್ಕೊಂಡು ಬಂದಾಗ, ಓ ನಿಮಗೆ ಆಸಿಡಿಟಿ ಸಮಸ್ಯೆ ಏನಾದ್ರು ಇದೆಯಾ ಅಂತ ಕೇಳಿದ್ರೆ, ಹೌದು ನನಗೆ ಆಸಿಡಿಟಿ ಇದೆ, ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ಕೂಡ ಕೇಳ್ತಾರೆ. ಆಶ್ಚರ್ಯ ಆಗತ್ತೆ ಅವರಿಗೆ. ಅಂತಂದರೆ ಆಸಿಡಿಟಿ ಹಾಗೂ ಮೈಗ್ರೇನ್ ತುಂಬ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿರುವಂಥವು, ಎರಡಕ್ಕೂ ಒಂದಕ್ಕೊಂದಕ್ಕೆ ಡೈರೆಕ್ಟ್ ಲಿಂಕನ್ನು ಇಟ್ಕೊಂಡಿರುವಂಥವು. ಈ ಆಸಿಡಿಟಿ ಅನ್ನುವಂಥದ್ದು ನಮ್ಮಲ್ಲಿ ಹೆಚ್ ಪೈಲೋರಿ ಅನ್ನುವಂತಹ ಬ್ಯಾಕ್ಟೀರಿಯಾದಿಂದಾಗಿ ಉತ್ಪತ್ತಿ ಆಗುತ್ತೆ. ಕ್ರೋನಿಕ್ ಆಸಿಡಿಟಿ ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾದಿಂದ ಉತ್ಪತ್ತಿ ಆಗುವಂತಹ ಆಸಿಡ್ ಏನಿದೆ ಅಥವಾ ಆಸಿಡ್ ರಿಫ್ಲೆಕ್ಸ್ ಏನಿದೆ ಅದರಿಂದಾಗಿ ಈ ಒಂದು ಮೈಗ್ರೇನ್ ಸಮಸ್ಯೆ ಉತ್ಪತ್ತಿ ಆಗುತ್ತೆ. ಇದು ಇನ್ನು ಈ ಒಂದು ಆಸಿಡಿಟಿಯನ್ನು ನಾವು ಕಡಿಮೆ ಮಾಡಿಕೊಂಡ್ರೆ ಆದಷ್ಟು ಮೈಗ್ರೇನನ್ನು ನಾವು ಆರಾಮವಾಗಿ ನಿರ್ಮೂಲನೆಯನ್ನು ಮಾಡ್ಕೊಳ್ಬಹುದು. ಅದರ ವಿಧಾನಗಳನ್ನು ನಾನು ಆ ನಂತರದಲ್ಲಿ ಹೇಳ್ತಾ ಬರ್ತೀನಿ. ಇನ್ನು ಎರಡನೇ ವಿಧ ಇದರಲ್ಲಿ ಅಂತಂದರೆ ನಾನು ಆಲ್ರೆಡಿ ಹೇಳಿದೆ ಹಾರ್ಮೋನ್ ರಿಲೇಟೆಡ್ ಅಂತ ಹೇಳ್ಬಿಟ್ಟು. ಹಾರ್ಮೋನ್ ರಿಲೇಟೆಡ್ ಅಂತಂದರೆ ಇದು ಬರೀ ಹೆಂಗಸರಿಗೆ ಮಾತ್ರ ಬರುವಂಥದ್ದು. ಅಂತಂದರೆ ಈಗ ಎಷ್ಟೋ ಜನ ಹೇಳ್ತಾರೆ ನನಗೆ ಏನು ಆ್ಯಸಿಡಿಟಿ ಸಮಸ್ಯೆ ಇಲ್ಲ ಅಥವಾ ಬೇರೆ ಯಾವುದೇ ಸಮಸ್ಯೆ ಇಲ್ಲ, ಆದರೂ ನನಗೆ ಮೈಗ್ರೇನ್ ಬರ್ತಾ ಇದೆ ಅಂತಾರೆ. ಅನ್ ಅಂಥ ಹೆಂಗಸರಲ್ಲಿ, ಸ್ಪೆಷಲಿ ಹೆಂಗಸರಲ್ಲಿ ಹಾರ್ಮೋನ್ ರಿಲೇಟೆಡ್ ಆಗಿ ಕೂಡ ಮೈಗ್ರೇನ್ ಬರುತ್ತೆ. ಅಂತಂದರೆ ಹಾರ್ಮೋನ್ ಇಂಬ್ಯಾಲೆನ್ಸಸ್ ಆದಾಗ, ಅವರ ಮುಟ್ಟಿನ ದಿನಗಳು ಹತ್ರ ಬಂದಾಗ ಅಲ್ಲಿ ಆಗುವಂತಹ ಹಾರ್ಮೋನ್ ಬದಲಾವಣೆಗಳಿಂದಾಗಿ ಅಥವಾ ಹಾರ್ಮೋನಿನ ಫ್ಲಕ್ಚುಯೇಷನ್ಸ್ಗಳಿಂದಾಗಿ ಈ ಒಂದು ಏನು ಮೈಗ್ರೇನ್ ಅನ್ನುವಂತಹ ಸಮಸ್ಯೆ ಬಂದ್ಬಿಡತ್ತೆ. ಅಲ್ಲಿ ಸೆರಟೋನಿನ್ ಅನ್ನುವಂತಹ ಒಂದು ಹಾರ್ಮೋನ್ ಉತ್ಪತ್ತಿ ಆಗತ್ತೆ. ಆ ಸೆರೋಟೋನಿನ್ ಹಾರ್ಮೋನ್ ಉತ್ಪತ್ತಿ ಆಗೋದು ಕೂಡ ನಮ್ಮ ಕರುಳಲ್ಲೇನೆ, ಗಟ್ ಬ್ಯಾಕ್ಟೀರಿಯಾಗಳಿಂದಾಗಿ ಉತ್ಪತ್ತಿ ಆಗುವಂತಹ ಸೆರೋಟಿನ್ ಸೆರಟೋನಿನ್ ನಮ್ಮ ಮೆದುಳಿಗೆ ಹೋಗಿ ಈ ಒಂದು ಸಮಸ್ಯೆಯನ್ನು ಉದ್ಭವ ಮಾಡುತ್ತೆ. ಹಾಗಾಗಿ ಈ ಸೆರೋಟೋನಿನ್ ಇಂಬ್ಯಾಲೆನ್ಸಸ್ ಅಥವಾ ಅದರ ಫ್ಲಕ್ಚುಯೇಷನ್ಸ್ ಇಂದಾಗಿ ಕೂಡ ಮೈಗ್ರೇನ್ ಬರಬಹುದು. ಆದ್ರಿಂದ ಹಾರ್ಮೋನ್ ರಿಲೇಟೆಡ್ ಅಂತಂದ್ರೆ ಈ ಹೆಣ್ಣು ಮಕ್ಕಳಲ್ಲಿ ಅಥವಾ ಹೆಂಗಸರಲ್ಲಿ ಮಾತ್ರ ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಮೂರನೇದಾಗಿ ನ್ಯೂರೋಲಾಜಿಕಲ್ ಕಾಸಸ್ ಅಂತ ಹೇಳಿದೆ ನಾನು. ಆಲ್ರೆಡಿ ಎಷ್ಟೋ ವರ್ಷಗಳಿಂದ ನಮಗೆ ಮೈಗ್ರೇನ್ ಅಂತಂದ್ರೆ ನ್ಯೂರೋಲಾಜಿಕಲ್ ಡಿಸೀಸಸ್ ಡಿಸೀಸ್ ಅಂತಾನೆ ಇರೋದ್ರಿಂದ ನರ್ವ್ ರಿಲೇಟೆಡ್ ಆಗಿ ಅಥವಾ ಒಂದು ಏನು ನರ ಸಂಬಂಧಿ ಸಮಸ್ಯೆಯಾಗಿ ಇದು ಕಾಣಿಸ್ಕೊಳ್ಳುತ್ತೆ. ಎಲ್ಲೋ ಬೆಳಕಿಗೆ ಹೋದೆ ತುಂಬ ಸೆನ್ಸಿಟಿವ್ ಇರ್ತಾರೆ ಈ ಮೈಗ್ರೇನ್ ಪೇಷಂಟ್ಸ್ ಏನಿರ್ತಾರೆ.
ತುಂಬ ಬೆಳಕನ್ನು ನೋಡೋದಕ್ಕಾಗೋದಿಲ್ಲ, ಬಿಸಿಲಿಗೆ ಹೋಗ್ಲಿಕ್ಕಾಗೋದಿಲ್ಲ ಅವರಿಗೆ, ಅಥವಾ ತುಂಬ ದೊಡ್ಡ ಶಬ್ದವನ್ನು ಕೇಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಯಾವೋ ಯಾರೋ ಒಬ್ರು ದೊಡ್ಡದಾಗಿ ಮ್ಯೂಸಿಕ್ ಹಾಕಿದ್ರು, ಅಥವಾ ಏನೋ ಮೈಕಲ್ಲಿ ಏನೋ ಹೇಳ್ತಾ ಇದ್ದಾರೆ, ಅಥವಾ ಟಿ ವಿಯಲ್ಲಿ ದೊಡ್ಡದಾಗಿ ಶಬ್ದ ಬರ್ತಾ ಇದೆ, ಅಥವಾ ಮಕ್ಕಳು ಜೋರಾಗಿ ಗಲಾಟೆ ಮಾಡ್ತಾ ಇದ್ದಾರೆ, ಅಥವಾ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕು. ಈ ಮೈಗ್ರೇನ್ ಅನ್ನುವಂಥದ್ದು ಅವರ ಜೀವನವನ್ನೇ ಒಂಥರ ಅಸ್ತವ್ಯಸ್ತ ಮಾಡಿಬಿಡತ್ತೆ. ಎಲ್ಲಿಗೂ ಹೋಗೋದು ಬೇಡ, ಏನೂ ಮಾಡೋದು ಬೇಡ. ಮೈಗ್ರೇನ್ ಅಟ್ಯಾಕ್ ಬಂದಾಗ ಬರುತ್ತೆ ಅಂತ ಗೊತ್ತಾದ ತಕ್ಷಣವೇ ಅವರ ಒಂದು ಎನರ್ಜಿ ಲೆವೆಲಲ್ಲೇ ಡೌನ್ ಆಗಿ ಹೋಗ್ಬಿಡ್ತಾರೆ ಅವರು. ಸೊ ಹಾಗಾಗಿ ಈ ಸೆನ್ಸಿಟಿವಿಟಿ ಏನಿದೆ ಅಲ್ಲ, ನ್ಯೂರಲಾಜಿಕಲ್ ಸೆನ್ಸಿಟಿವಿಟಿ ಬರುವಂಥದ್ದು, ಇದರಿಂದಾಗಿ ಕೂಡ ಮೈಗ್ರೇನ್ ಅಟ್ಯಾಕ್ಸ್ ಆಗುವಂಥ ಸಂಭವಗಳು ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ಮೂರು ಏನು ಬೇರೆ ಬೇರೆ ವಿಭಾಗಗಳಿಂದ, ಬೇರೆ ಬೇರೆ ಕಾರಣಗಳಿಂದ ನಮ್ಮಲ್ಲಿ ಮೈಗ್ರೇನ್ ಸಮಸ್ಯೆ ಉತ್ಪತ್ತಿಯಾಗತ್ತೆ. ಈಗ ಅದಕ್ಕೆ ಪರಿಹಾರಗಳನ್ನು ಏನು ಮಾಡಬಹುದು, ಅಥವಾ ಮೈಗ್ರೇನ್ ಅಟ್ಯಾಕ್ಸ್ ಆದಾಗ ನಾವು ಏನನ್ನ ಮಾಡಿದ್ರೆ ಅದನ್ನು ರಿಲೀವ್ ಮಾಡ್ಕೊಳ್ಬಹುದು, ಅಥವಾ ಅದನ್ನು ಪ್ರಿವೆಂಟನ್ನು ಹೇಗೆ ಮಾಡ್ಕೊಳ್ಬಹುದು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ನಾನು ಈಗ ಆಲ್ರೆಡಿ ಹೇಳಿದೆ, ಅದಕ್ಕೆ ಆ್ಯಸಿಡಿಟಿ ಒಂದು ಮೂಲ ಕಾರಣ ಅಂತ ಹೇಳಿಬಿಟ್ಟು. ಸೊ ಈ ಮೈಗ್ರೇನ್ ಅಟ್ಯಾಕ್ಸ್ ಆದವರಲ್ಲಿ ನೀವು ನೋಡಿ, ವಾಮಿಟಿಂಗ್ ಮಾಡಿದ್ರೆ ನನಗೆ ರಿಲೀವ್ ಆಗತ್ತೆ, ಒಂದ್ಸಲ ವಾಂತಿ ಆದರೆ ಸಾಕು ಆರಾಮಾಗ್ತೀನಿ ನಾನು ಅಂತ ಹೇಳುವಂಥವ್ರು ಎಷ್ಟೋ ಜನ ಇರ್ತಾರೆ ಅಲ್ವಾ. ಹಾಗಾದರೆ ತಲೆಯಲ್ಲಿರೋ ಸಮಸ್ಯೆಗೆ ಹೊಟ್ಟೆಗೆ ಏನು ಸಂಬಂಧ, ವಾಮಿಟಿಂಗ್ ಆದರೆ ಹೆಂಗೆ ಮೈಗ್ರೇನ್ ರಿಲೀವ್ ಆಗುತ್ತೆ ಅಂತ ನೀವೆಲ್ಲ ಯೋಚನೆ ಮಾಡಿರ್ಬೋದು. ಅದನ್ನೇ ನಾನು ಹೇಳಿದೆ, ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಮೂಲ ಕಾರಣ, ಮೂಲ ರೂಟ್ ಕಾಸ್ ಅಲ್ಲಿ ಇದೆ. ಅದು ನಮ್ಮ ಕರುಳಲ್ಲಿರುವಂತಹ ಎಚ್ ಪೈಲರಿ ಅನ್ನುವಂತಹ ಬ್ಯಾಕ್ಟೀರಿಯಾದಿಂದಾಗಿ ಆಸಿಡಿಟಿ ಉತ್ಪತ್ತಿಯಾಗಿ, ಈ ಆಸಿಡಿಟಿ ಏನು ಮಾಡುತ್ತೆ ಅಂತಂದರೆ ನರದ ಮೇಲೆ ಪ್ರೆಷರನ್ನು ಕೊಡೋದ್ರಿಂದಾಗಿ ಈ ಒಂದು ಮೈಗ್ರೇನ್ ಅನ್ನುವಂತಹ ಸಮಸ್ಯೆ ಉತ್ಪತ್ತಿ ಆಗುತ್ತೆ. ಹಾಗಾಗಿ ನಾವು ಈ ಪರಿಹಾರವನ್ನು ಕಂಡುಕೊಳ್ತಾ ಹೋಗೋದ್ರಲ್ಲಿ ಮೊಟ್ಟ ಮೊದಲನೇ ಪರಿಹಾರ ಅಂತಂದರೆ ಯೋಗದಲ್ಲಿ ಇದಕ್ಕೊಂದು ಒಳ್ಳೆಯ ಪರಿಹಾರವನ್ನು ಹೇಳಿದ್ದಾರೆ ಅವರು. ಅದನ್ನು ನಾವು ವಾಮನ ಧೌತಿ ಅಂತ ಕರಿತೀವಿ. ಅಂದರೆ ನಾವೇ ಇಂಟೆನ್ಷನಲಿ ವಾಮಿಟಿಂಗನ್ನು ಮಾಡೋ ಅಂಥದ್ದು. ಇದನ್ನು ನೀವು ವಾರಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಮನೆಯಲ್ಲೇನೆ ಮಾಡ್ಕೊಳ್ಬಹುದು. ಏನಪ್ಪ ಅಂತಂದರೆ ಒಂದು ಆರರಿಂದ ಎಂಟು ಲೋಟ ಲ್ಯೂಕ್ ವಾರ್ಮ್ ವಾಟರ್ ಅಥವಾ ಬೆಚ್ಚಗಿರುವಂತಹ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಅದನ್ನು ಆರರಿಂದ ಎಂಟು ಲೋಟ ಕೆಳಗಡೆ ಕೂತ್ಕೊಂಡು ಒಂದಾದ ಮೇಲೆ ಒಂದು ಕುಡಿತಾ ಹೋಗೋದು. ಆರರಿಂದ ಎಂಟು ಲೋಟ ನೀರು ಕುಡಿದ್ಬಿಡೋದು. ಹೊಟ್ಟೆ ಫುಲ್ ಆಗ್ತಾ ಬಂತು, ಇನ್ನೇನು ವಾಮಿಟಿಂಗ್ ಬರುತ್ತಪ್ಪ ಅಂತ ಅನಿಸೋವಷ್ಟು ಕಂಠಮಟ್ಟ ನೀರು ಕುಡಿಬೇಕು. ಕುಡಿದು ಆ ನಂತರದಲ್ಲಿ ಅಷ್ಟನ್ನು ವಾಂತಿ ಮಾಡುವಂಥದ್ದು. ಅಲ್ಲಿ ಆ ಹುಳಿಯ ಅಂಶ ಅಥವಾ ಆ್ಯಸಿಡ್ ಏನು ಅತಿಯಾಗಿ ಪ್ರೊಡ್ಯೂಸ್ ಆಗಿದೆ ಅದೆಲ್ಲ ಹೊರಗೆ ಹೋಗುತ್ತೆ. ಆ ಆ್ಯಸಿಡ್ ಹೊರಗೆ ಹೋದಾಗ ನಮ್ಮಲ್ಲಿ ಆ್ಯಸಿಡಿಟಿ ಕಡಿಮೆ ಆಗುತ್ತೆ. ಅದರಿಂದಾಗಿ ಮೈಗ್ರೇನ್ ಅಟ್ಯಾಕ್ಸ್ ಆಗುವಂಥದ್ದು ತುಂಬಾನೇ ಚೆನ್ನಾಗಿ ನಿರ್ಮೂಲನೆ ಆಗುತ್ತೆ. ಹಾಗಾಗಿ ವಾರಕ್ಕೊಮ್ಮೆ ಅಥವಾ ಎರಡು ಬಾರಿ ಕೂಡ ನೀವು ಇದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಎಲ್ಲ ಮಾಡಿಕೊಂಡು ವಮನ ಧೌತಿಯನ್ನು ಮಾಡಿ ಒಂದು ಇಪ್ಪತ್ತು ನಿಮಿಷ ಅಥವಾ ಹತ್ತು ನಿಮಿಷ ರೆಸ್ಟ್ ಮಾಡಿ, ಆ ನಂತರ ಅರ್ಧ ಗಂಟೆ ಬಿಟ್ಟು ಗಂಜಿ ಅಥವಾ ಕಿಚಡಿ ಈ ಥರದ ಆಹಾರವನ್ನು ಸೇವನೆಯನ್ನು ಮಾಡಬಹುದು. ಸೊ ಹೀಗೆ ಮಾಡ್ತಾ ಹೋಗೋದ್ರಿಂದ ಆಸಿಡಿಟಿ ಕಂಟ್ರೋಲ್ ಆಗಿ ಮೈಗ್ರೇನ್ ಅಟ್ಯಾಕ್ಸ್ ಕೂಡ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ, ಮೊದಲನೇದು. ಇನ್ನು ಎರಡನೇದಾಗಿ ನಮ್ಮ ಗಟ್ ಬ್ಯಾಕ್ಟೀರಿಯಾಗಳನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಲ್ವಾ, ಅದನ್ನು ಆಸಿಡಿಟಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಗಟ್ ಬ್ಯಾಕ್ಟೀರಿಯಾ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತೆಂಗಿನಕಾಯಿ ಹಾಲು ತುಂಬ ಉತ್ತಮವಾಗಿ ಕೆಲಸವನ್ನು ಮಾಡುವಂಥದ್ದು. ಹಾಗಾಗಿ ಈ ಒಂದು ತೆಂಗಿನಕಾಯಿ ಹಾಲನ್ನು ತೆಗೆದು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಕೂಡ ಗಟ್ ಬ್ಯಾಕ್ಟೀರಿಯಾಗಳು ಚೆನ್ನಾಗಾಗ್ತವೆ, ಹೆಚ್ ಪೈರೋಲ್ ಪೈಲೋರಿ ಇನ್ಫೆಕ್ಷನ್ ಕೂಡ ಕಡಿಮೆ ಆಗುತ್ತೆ, ಅದ್ರ ಜೊತೆ ಜೊತೆಗೆ ಮೈಗ್ರೇನ್ ಅಟ್ಯಾಕ್ಸ್ ಆಗೋದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಅಂತಂದ್ರೆ ಕಪ್ಪು ಜೀರಿಗೆ ಅಂತ ಹೇಳ್ತೀವಿ ಅಥವಾ ಕಾಲಾಜೀರ, ಕಲೋಂಜಿ ಅಂತ ಕರೀತಾರೆ. ಇದನ್ನ ಉಪಯೋಗಿಸೋದ್ರಿಂದ ನಾವು ಹೆಚ್ ಪೈಲೋರಿ ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡ್ಕೊಳ್ಬೋದು. ಆಯುರ್ವೇದ ಶಾಸ್ತ್ರದಲ್ಲಿ ಜೀರಿಗೆಯನ್ನ ಆಸಿಡಿಟಿಗೆ ಅಥವಾ ಮೈಗ್ರೇನಿಗೆ ಒಂದು ಔಷಧ ಅಂತ ಹೇಳಿ ಬರೆದಿದ್ದಾರೆ. ಯಾಕಂತಂದ್ರೆ ಅದು H pylori infection, specially ಬ್ಯಾ ಬ್ಲ್ಯಾಕ್ ಕುಮ್ ಕ್ಯುಮಿನ್ ಅಥವಾ ಕಪ್ಪು ಜೀರಿಗೆ ಅಂತ ಹೇಳ್ತೀವಲ್ವ, ಅದು ಏನು ಹೆಚ್ ಪೈಲೋರಿ ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡೋದಕ್ಕೆ ಸಹಾಯವನ್ನ ಮಾಡುತ್ತೆ. ನೀವು ಪ್ರತಿನಿತ್ಯ ಒಂದು ಚಮಚ ಬ್ಲ್ಯಾಕ್ ಕ್ಯುಮಿನ್ ಸೀಡ್ಸ್ ಅಥವಾ ಕಪ್ಪು ಜೀರಿಗೆಯ ಸೇವನೆಯನ್ನ ಮಾಡೋದ್ರಿಂದ ಎಚ್ ಪೈಲೋರಿ ಇನ್ಫೆಕ್ಷನ್ ಕಡಿಮೆ ಮಾಡ್ಕೊಳ್ಬೋದು, ಆಸಿಡಿಟಿ ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತೆ, ಅದರಿಂದಾಗಿ ಮೈಗ್ರೇನ್ ರಿಲೀವ್ ಆಗ್ತಾ ಬಂದ್ಬಿಡತ್ತೆ ಆಟೋಮ್ಯಾಟಿಕಲಿನೇ, ಅದರಲ್ಲೇನು ಸಮಸ್ಯೆ ಆಗೋದಿಲ್ಲ, ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಹೀಗೆ ನಾವು ಜೀರ್ಣಾಂಗ ವ್ಯೂಹದ ಸಮಸ್ಯೆಯಿಂದ ಆಗುವಂತಹ ಅಥವಾ ಫಿಸ್ ಫಿಸಿಕಲ್ ಲೆವೆಲಲ್ಲಿ ಅಥವಾ ಫಿಸಿಯೋಲಾಜಿಕಲಿ ಆಗುವಂತಹ ಮೈಗ್ರೇನನ್ನು ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ನ್ಯೂರಲಾಜಿಕಲಿ ಆಗುವಂತಹ ಸಮಸ್ಯೆಗಳಿಗೆ ನಾವು ಕೆಲವೊಂದು ಈಗ ಆದಷ್ಟು ಅಂತಹ ಪರಿಸ್ಥಿತಿಗಳಿಗೆ ಒಳಗಾಗೋದ್ರಿಂದ ಸ್ವಲ್ಪ ದೂರ ಇರಬೇಕು. ಏನಪ್ಪಾ ಅಂತಂದ್ರೆ ತೀರಾ ಶಬ್ದ ಇರುವಂಥಲ್ಲಿ, ಗಲಾಟೆ ಇರುವಂಥಲ್ಲಿ ಹೋಗದೆ ಇರುವಂಥದ್ದು ಸ್ವಲ್ಪ ಮಟ್ಟಿಗೆ. ಈಗ ನೀವು ಏನು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀರಿ ಅದು ಕಡಿಮೆ ಆಗೋಲ್ಲಿವರೆಗೆ ತೀರಾ ಬಿಸಿಲಿಗೆ ಹೋಗದೆ ಇರುವಂಥದ್ದು, ಕವರ್ ಮಾಡಿಕೊಂಡು ಅಥವಾ ಹ್ಯಾಟ್ ಏನಾದರೂ ಬಿಸಿಲಿಗೆ ಹೋಗ್ಬೇಕಾದ ಒಂದು ಪರಿಸ್ಥಿತಿ ಬಂದಾಗ ತಲೆ ಮೇಲೆ ಒಂದು ಹ್ಯಾಟನ್ನು ಹಾಕೊಂಡು ಹೋಗುವಂಥದ್ದು ಅಥವಾ ಛತ್ರಿಯನ್ನು ಹಿಡ್ಕೊಂಡು ಹೋಗುವಂಥದ್ದು, ಇಂಥದ್ದನ್ನು ಮಾಡ್ತಾ ಹೋಗ್ಬೋದು. ಮತ್ತೆ ಪದೇ ಪದೇ ನೀರು ಕುಡಿತಾ ಇರಬೇಕು, ಅದರಿಂದ ಕೂಡ ಆಸಿಡಿಟಿ ಕಡಿಮೆ ಆಗುತ್ತೆ, ಮೈಗ್ರೇನ್ ಅಟ್ಯಾಕ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಎಲ್ಲ ಒಂದು ಏನು ಸ್ಟೆಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ. ಇನ್ನು ಹಾರ್ಮೋನಲ್ ರಿಲೇಟೆಡ್ ಅಥವಾ ಹೆಂಗಸರಲ್ಲಿ ಮಾತ್ರ ಕಂಡು ಬರುತ್ತೆ ಅಂತ ನಾನು ಹೇಳಿದೆ. ಆ ಹಾರ್ಮೋನ್ ಫ್ಲಕ್ಚುಯೇಷನ್ಸ್ ಏನಿದೆ ಅದ್ರ ಬಗ್ಗೆ ಒಂದು ಸೆಪ್ರೇಟ್ ವಿಡಿಯೋನೇ ನಾನು ಮಾಡಬೇಕು, ಅಷ್ಟೊಂದು ದೊಡ್ಡದಾಗಿದೆ ಆ ವಿಷಯ. ಹಾಗಾಗಿ ಅದ್ರ ಬಗ್ಗೆ ಇನ್ನೊಂದು ದಿವಸ ನಾನು ಇನ್ನೂ ಡೀಟೇಲ್ ಆಗಿ ಮಾತಾಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವು ಈ ಎಲ್ಲ ಸ್ಟೆಪ್ಸ್ಗಳನ್ನು ಫಾಲೋ ಮಾಡ್ಕೊಳ್ಳೋದ್ರ ಮೂಲಕ ನಾನೀಗ ಆಲ್ರೆಡಿ ಏನೇನು ಹೇಳಿದೆ ಅವನ್ನ ನೀವು ಮೈಗ್ರೇನನ್ನು ಚೆನ್ನಾಗಿ ರಿಲೀವ್ ಮಾಡ್ಕೊಳ್ಬಹುದು, ಆ್ಯಸಿಡಿಟಿಯನ್ನು ಕಂಟ್ರೋಲ್ ಮಾಡ್ಕೊಳ್ಬಹುದು. ಅದರಿಂದ ನಿಮ್ಮ ಜೀವನದ ಒಂದು ಸುಂದರ ಕ್ಷಣಗಳನ್ನು ನೀವು ಅನುಭವಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಇಲ್ಲ ಅಂತಂದರೆ ಅದು ಕೂಡ ಕಷ್ಟಪ್ರದವಾಗಿ ಕಂಡುಬರುತ್ತೆ ಅಲ್ವಾ? ಹಾಗಾಗಿ ಆದಷ್ಟು ಈ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ ನಿಮ್ಮ ಮೈಗ್ರೇನನ್ನು ಕಡಿಮೆ ಮಾಡ್ಕೊಳ್ಳಿ, ಆರೋಗ್ಯದಿಂದಿರಿ ಅಂತ ಹೇಳ್ತೇನೆ. ಮತ್ತು ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಅದ್ರ ಜೊತೆಗೆ ಸ್ಕ್ರೀನ್ ಮೇಲೆ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇರುತ್ತೆ. ಆನ್ಲೈನ್ ಕನ್ಸಲ್ಟೇಷನ್ಸ್ ಏನಾದರೂ ಬೇಕಿದ್ ಇದೆಲ್ಲ ಮಾಡಿದ್ರೂ ಉಪಯೋಗ ಆಗಲಿಲ್ಲ ಮೇಡಮ್ ಏನು ಮಾಡಬೇಕು ಅಂತ ನಿಮ್ಗೆ ಏನಾದರೂ ತಲೆಯಲ್ಲಿದ್ದರೆ ಕನ್ಸಲ್ಟೇಷನ್ಸ್ ಬೇಕು ಅಂತಂದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಕನ್ಸಲ್ಟೇಷನ್ಸನ್ನು ಕೂಡ ಮಾಡಬಹುದು. ಹಾಗಾಗಿ ಇವುಗಳನ್ನು ಆದಷ್ಟು ಫಾಲೋ ಮಾಡಿ. ಇನ್ನೂ ಹೆಚ್ಚಿನ ಈ ಥರದ ಆರೋಗ್ಯಪೂರ್ಣ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.